ಕರಾವಳಿಯ ಗಂಡು ಕಲೆ, ಆರಾಧನಾ ಕಲೆ ಯಕ್ಷಗಾನ. ಈ ಕಲೆಯನ್ನೇ ನಂಬಿ ಬದುಕುವ ನೂರಾರು ಕಲಾವಿದರಿದ್ದಾರೆ. ಆದ್ರೆ ಮಳೆಗಾಲ ಬಂತಂದ್ರೆ ಯಕ್ಷಗಾನ ಮೇಳಗಳ ತಿರುಗಾಟ ಇರೋದಿಲ್ಲ. ಅಲ್ಲೊಂದು ಇಲ್ಲೊಂದು ಅಪರೂಪದ ಪ್ರದರ್ಶನಗಳು ಬಿಟ್ರೆ ಕಲಾವಿದರು ನಿರುದ್ಯೋಗಿಗಳು ಎನ್ಬೋದು. ಹಾಗಾಗಿ ಮೇಳದ ಕಲಾವಿದರಿಗೆ ಮಳೆಗಾಲದಲ್ಲಿ ಜೀವನ ನಿರ್ವಹಣೆ ಹೇಗೆ ಎನ್ನುವ ಚಿಂತೆ ಮೂಡೋದು ಸಹಜ. ಹೀಗಾಗಿ ಮಳೆಗಾಲದಲ್ಲಿ ಮನೆ ಮನೆಗೆ ಹೋಗಿ ಗೆಜ್ಜೆ ಸೇವೆಯ ಮೂಲಕ ಕಲಾವಿದರು ತಮ್ಮ ಬದುಕಿನ ನಿರ್ವಹಣೆ ಮಾಡಿಕೊಳ್ತಾರೆ. ಈ ಮೇಳಗಳನ್ನ ಚಿಕ್ಕ ಮೇಳ ಅಂತ ಮನೆಗಳಲ್ಲಿ ಬರಮಾಡಿಕೊಳ್ಳಲಾಗುತ್ತೆ. ಗೆಜ್ಜೆ ಪೂಜೆ ಅಂತ ಕರೆಯುವ ಮೂಲಕ ಕರಾವಳಿಯ ಮನೆ ಮನೆಗಳಲ್ಲಿ ಅರಿವು ಮೂಡಿಸುವ ಕಾರ್ಯವು ನಡೆಯುತ್ತೆ. ಇದನ್ನ ಗೆಜ್ಜೆ ಸೇವೆ ಅಂತಾನೂ ಕರೆಯಲಾಗುತ್ತೆ. ಒಂದು ಊರಿನ ಹಲವು ಮನೆಗಳಿಗೆ ತೆರಳಿ ಚಿಕ್ಕ ಮೇಳ ಬರುವ ಸಮಯವನ್ನ ಮೊದಲೇ ತಿಳಿಸಲಾಗುತ್ತೆ. ದಿನದಲ್ಲಿ ಸಂಜೆ 7ರಿಂದ ರಾತ್ರಿ 10ರ ತನಕ ಚಿಕ್ಕ ಮೇಳಗಳು ತಿರುಗಾಟ ನಡೆಸುತ್ತೆ. ಮನೆಗೆ ಬಂದ ಕಲಾ ತಂಡವನ್ನ ಮನೆಯವರು ಸ್ವಾಗತಿಸ್ತಾರೆ. ಹೂ, ಹಣ್ಣು, ಅಕ್ಕಿ, ತೆಂಗಿನಕಾಯಿ ಮತ್ತು ದೀಪವಿಟ್ಟು ಅಲ್ಲಿ ಪ್ರಾರ್ಥನೆ ಸಲ್ಲಿಸಿ ಯಾವುದಾದ್ರೂ ಒಂದು ಪ್ರಸಂಗದ ಚಿಕ್ಕ ಭಾಗವನ್ನ ಮನೆಯಲ್ಲಿ ಪ್ರದರ್ಶಿಸ್ತಾರೆ. ಒಂದು ಸ್ತ್ರೀ ವೇಷ, ಇನ್ನೊಂದು ಪುರುಷ ವೇಷಧಾರಿ ಮತ್ತು ಹಿಮ್ಮೇಳದ ಇಬ್ಬರು ಕಲಾವಿದರು ತಂಡದಲ್ಲಿರ್ತಾರೆ. ಪ್ರತಿ ಮನೆಯಲ್ಲಿ ಕಲಾವಿದರಿಗೆ ಕಾಣಿಕೆಯನ್ನು ಕೂಡ ನೀಡಲಾಗುತ್ತೆ. ಈ ಮೂಲಕ ಮಳೆಗಾಲದಲ್ಲಿ ಯಕ್ಷ ಸೇವೆಯ ಜೊತೆಗೆ ತನ್ನ ಬದುಕಿನ ನಿರ್ವಹಣೆಯನ್ನ ಕಲಾವಿದ ಕಂಡುಕೊಳ್ಳುತ್ತಾನೆ. ಒಂದೆಡೆ ತನ್ನ ಜೀವನ ನಿರ್ವಹಣೆ, ಇನ್ನೊಂದೆಡೆ ಕಲಾ ಸೇವೆ, ಹೀಗೆ ಚಿಕ್ಕ ಮೇಳ ಮಳೆಗಾಲದಲ್ಲೂ ಕೂಡ ಯಕ್ಷಗಾನದ ಕಂಪನ್ನ ಮನೆ ಮನೆಗೆ ಪಸರಿಸುತ್ತೆ. ಈ ಮೂಲಕ ಮಕ್ಕಳಿಗೆ, ಮನೆ ಮಂದಿಗೆ ಮನರಂಜನೆಯನ್ನ ಒದಗಿಸಿ ಯಕ್ಷಗಾನ ತನ್ನದೇ ಆದ ಕೊಡುಗೆಯನ್ನ ನೀಡ್ತಾ ಇದೆ.
ಹೌದಾ?
ವಲ್ಲರಿ ನೀ ಪಿಡಿದ ದೀರ್ಘ ಶಾಖೆಗಳು ಪರಿಕಿಸು ನನ್ನ ನೆವನ ಭವಜಲು. ವಲ್ಲರಿ ನೀ ಪಿಡಿದ ದೀರ್ಘ ಶಾಖೆಗಳು, ವಲ್ಲರಿ ನೀ ಪಿಡಿದ ದೀರ್ಘ ಶಾಖೆಗಳು.
ವಲ್ಲಭ, ಈ ದೇವಲೋಕ ನಾವು ಬಂದಾಗ ದೇವೇಂದ್ರ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಗೌರವಿಸಿದ್ದಾನೆ, ಒಳ್ಳೆ ಸತ್ಕಾರ.
ರಮಣಿ, ಹೌದೇ?
ಆಮೇಲೆ ದೇವೇಂದ್ರನ ನಂದನವನ್ನ ನೋಡುತ್ತಾ ನೋಡುತ್ತಾ ಹೀಗೆ ಬಂದಿದ್ದೇವೆ. ನಂದನವನ್ನ ನೋಡುವ ಹಾಗೆ ಉಂಟು, ಆದ್ರೆ ನಂದನವನ್ನ ಸರಿಯಾಗಿ ನೋಡಿ ಮಧ್ಯದಲ್ಲಿ ಒಂದು ವೃಕ್ಷ ಕಾಣಿಸ್ತಾ ಇದೆ, ಎಲ್ಲರ ಚಿತ್ತವನ್ನು ಆಕರ್ಷಿಸ್ತಾ ಇದೆ.
ಹಾ. ಹಾ.
ಹಾಗಾಗಿ ನನಗೂ ಸಹ ಕುತೂಹಲ ಹೆಚ್ಚಾಗ್ತಾ ಇದೆ. ಆ ವೃಕ್ಷದ ಬಗ್ಗೆ ತಿಳಿದುಕೊಳ್ಬೇಕು ಎನ್ನುವುದಾಗಿ.
ಏನದು?
ಯಾವುದಂತ ಹೇಳ್ತೀರಾ?
ಆ ವಿಚಾರವಾ? ಓ ವರ ಮನೋಹರ.
ವರ ಮನೋಹರೆ ಕೇಳು ಪಾರಿಜಾತಕವು, ವರ ಮನೋಹರೆ ಕೇಳು ಪಾರಿಜಾತಕವು, ಶರದಿ ವದನದೋಳು ಪುಷ್ಟಿದ ತರುವು.
ಹೌದೇ?
ಪರಮ ಪಾವನವಾಗಿ ಪುಷ್ಪ ಶೋಭಿಪುದು, ಪರಮ ಪಾವನವಾಗಿ ಪುಷ್ಪ ಶೋಭಿಪುದು.
ಮುಂದೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ 8197691577.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.